ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ರೆ ವೀರೇಂದ್ರ ಹೆಗಡೆ ಅಲ್ಲಿಗೆ ಹೋಗಿ ಧರ್ಮಸ್ಥಳದಿಂದ ತೆಕ್ಕಿ ಅಂತ ಹೇಳಿದ್ದಾರೆ ಹಾಗೆಲ್ಲ ಹೇಳಿ ನಾನು ಅಲ್ಲಿಗೆ ಹೋಗುದಿಲ್ಲ ಅಲ್ಲಿಯ ದುಡ್ಡು ಅಲ್ಲಿ ನನಗೆ ದುಡ್ಡು ಕೊಟ್ಟದ್ದಲ್ಲ ನನಗೆ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡು ಬಂದದ್ದು ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ರೆ ನಾನು ಬ್ಯಾಂಕಿಗೆ ಇನ್ನು ತಿಂಗಳಿಗೊಮ್ಮೆ ಕಟ್ಟಿಕೊಂಡು ಬರ್ತೇನೆ ಕೇರಳದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಪಿನರಾಯಿ ವಿಜೇಂದ್ರ ಅವರಿಗೆ ದೂರು ನೀಡಿದ್ದೇನೆ ದೂರು ನೀಡಿದ್ದೇನೆ ಈ ದೂರಿನ ನಂತರ ಏನಾಯ್ತು ದೂರಿನಂತರ ಅವರು ತನಿಖೆಯನ್ನು ಮಾಡುತ್ತೇನೆ ಅಂತ ಹೇಳಿ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಆ ನಂತರ ನನ್ನನ್ನು ಟೇಷನಿಗೆ ಬರಲಿಕ್ಕೆ ಹೇಳಿದರು ಅಲ್ಲಿ ಅವರು ಇದು ನಿನಗೆ ಏನು ಸಮಸ್ಯೆ ಆಗಿದೆ ಅಂತ ಕೇಳಿದರು ನಾನು ಹೇಳಿದೆ ನನಗೆ ಪಾಸ್ ಪುಸ್ತಕ ಬೇಕು ಮತ್ತು ನಾನು ರಿನುವಲ್ ಮಾಡಿದ ಒಂದು ವರ್ಷದಲ್ಲಿ ಕಟ್ಟಿಕೊಂಡು ಬಂದ ರೀನುವಲ್ ಮಾಡಿದ ರಿಸಿಪ್ಟು ಕೇಳಿದೆ ಅದನ್ನು ಕೊಡುವುದಿಲ್ಲ ಹೇಳಿದರು ಆನಂತರ ನಾನು ಪಿ ಆರ್ ಕೆ ಬಾಂಡನ್ನು ಕೇಳಿದೆ ಅದು ಸಹ ಇಲ್ಲ ಅಂತ ಹೇಳಿದರು ಲಾಸ್ಟಿಗೆ ನಾನು ಸೈನ್ ಹಾಕಿ ಆದರೂ ನನಗೆ ಸೀಲ್ ಸೈನು ಹಾಕಿ ಬರೆದು ಕೊಡಿ ಅಂತ ಕೇಳಿದೆ ಅದು ಸಹ ನಮ್ಮ ಯೋಜನಾ ಕಚೇರಿಗೆ ಬನ್ನಿ ಅಲ್ಲಿ ಇಲ್ಲದಿದ್ರೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವರು ಜೋರು ಮಾಡಿದ್ರು ಪಂಡೇರಂಟಾ ಲೋನ್ ಕಟ್ಟೋಡ್ಸಿಂದು ಪಂಡೇರು ಬರ್ಪಿನ ಪರ್ಮಿಷನ್ ಇದಿ ಅಥವಾ ಕಾಸಲ್ಲ ಕಟ್ಟಿದ್ವಿ ಐದಕ್ಕ ಒಂದು ಸಮಯ ನ ಅಧ್ಯಕ್ಷರು పండేరు లోన్ కట్టడదు అప్పుడు అధ్యక్షులు ఆ మంచిగల మాలిపోయేరు ఇంచీగల మాలిపోయేరు ఈ రడ్డు ఓడ కారు దిర్పున వ్యవస్థ ఉంది అధ్యక్ష నేను కంప్లైంట్ కొను సుమారు పత్ పద్నైదు జన బతారు అయితే వీలర్లు అవుతారు ఆరు వంతారు నేను కోర్టుకు పడతానట్లా ఆయన కాసు కట్టానో పంతేరు నేను ఇంత లాస్ట్కి ఇల్లు మారుతాంట్లా కట్టడు జాగే మారోడు అంది పంతారు అక్కడ కూడా ఈ బూకు ఈ చిల్లర పైసే బాకీ అనంత బూకును ఇక అడక్ అసలు అడుగు ఇంత ఖాళీ బూకు కొనట్ల అక్కడ బూకు അക്കൗണ്ട് ഓപ്പൺ അവസ്ഥ ഞായറാഴ്ച ഞാൻ മീറ്റിംഗ് പോയി അത് സംസാരിക്കാൻ പറയുമ്പോൾ അവർ ഈ ബുക്ക് എറിഞ്ഞ ആൾക്കാർക്ക് സപ്പോർട്ടായിട്ട് അവർ സംസാരിച്ചു അപ്പോൾ ന്യായം ഒന്നും ചോദിച്ചിട്ടില്ല അപ്പോൾ ഇത് ഓരോരാൾക്ക് ഓരോരോ നിയമമാണ് ವೀಕ್ಷಕರೇ ಕೇರಳಕ್ಕೂ ಹಬ್ಬಿತು ಬಡ್ಡಿ ಮಕ್ಕಳ ಬಡ್ಡಿ ದಂಧೆಯ ಕಿರುಕುಳ ಬಡ ಜನರಿಗೆ ಬೆದರಿಕೆಯೊಡ್ಡಿ ಭಯದಿಂದ ವಿಲವಿಲ್ಲ ಒದ್ದಾಡುವಂತೆ ಮಾಡಲಾಗ್ತಿದೆಯ ದೇವರ ಹೆಸರಿನಲ್ಲಿ ದನದ ದನದಾಹಿ ತಂಡದ ಸ್ವಸಹಾಯ ಸಂಘಗಳು ಅಸಹಾಯಕ ಮುಗ್ಧ ಬಡವರ ರಕ್ತ ಇರುತ್ತಿದೆಯ ಮಂಜುನಾಥನ ಅವಕೃಪೆಯ ಭಯದಿಂದ ಈ ಸ್ವಸಹಾಯ ಸಂಘಗಳ ಸಾಲದಿಂದ ಮುಕ್ತಿ ಪಡೆಯಲು ಗ್ರಾಹಕರು ತಮ್ಮ ಅಂಗಾಂಗಗಳನ್ನು ಮಾರಾಟ ಮಾಡಬೇಕಾದ ಅನಿವಾರ್ಯತೆಯೇ ಘಟನೆಯ ಹಿನ್ನೆಲೆ ನೋಡಿದ್ರೆ ದೇವರನಾಡು ಕೇರಳದ ಕಾಸರಗೋಡಿನ ಪೆರ್ಲಾದ ನಾರಾಯಣ ಪಲ್ತಾಜೆ ನಾರಾಯಣ ನಾಯಕ್ ಹೊರ್ಂಬೋಡಿ ನಿರ್ಮಲಾ ಬಳ್ಳೂರು ಹೀಗೆ ಹಲವರಿಗೆ ಬೆದರಿಕೆಯೊಡ್ಡಿ ಧರ್ಮಸ್ಥಳ ಸ್ವಸಹಾಯ ಸಂಘದ ತಂಡಗಳು ತನ್ನ ತಾಕತ್ತನ್ನು ಪ್ರದರ್ಶಿಸಿದೆ ಕುಟುಂಬಗಳಾಗಿದ್ರು ಮಂಜುನಾಥನ ಹೆಸರಿನ ಹಣವೆಂಬ ಕಾರಣಕ್ಕಾಗಿ ನಿಯತ್ತಿನಲ್ಲಿ ಹಲವು ವರ್ಷ ಪ್ರತಿ ಕಂತುಗಳನ್ನು ಬಡ್ಡಿ ಸಮೇತ ಕಟ್ಟಿರುವ ಕೀರ್ತಿ ಇವರುಗಳಿಗಿದೆ ಒಂದು ದಿನ ತಡವಾಗಿ ಕಂತು ಕಟ್ಟಿದ್ದಕ್ಕೆ ಇವರುಗಳಿಗೆ ಬೆದರಿಕೆ ಬಂದಾಗ ಸಹಿಸದ ಇವರು ಕೇರಳದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಪಿಣರಾಯಿ ವಿಜೇಂದ್ರ ಅವರಿಗೆ ದೂರು ನೀಡಿದ್ದಾರೆ ದೂರಿಗೆ ಸ್ಪಂದಿಸಿದ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಠಾಣಾಧಿಕಾರಿಗಳಿಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಸೂಚಿಸಿದ್ದಾರೆ ಸ್ವಸಹಾಯ ಸಂಘದ ಬಡ್ಡಿ ದಂಧೆಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಪರಿಶೀಲಿಸುವಂತೆ ಆದೇಶ ನೀಡಿದ್ದರು ಭಯಪಟ್ಟ ಕೆಲವು ಸ್ವಸಹಾಯ ಸಂಘದ ಅಧಿಕಾರಿಗಳು ಇವರುಗಳಿಗೆ ಕರೆ ಮಾಡಿ ನಾವು ಕುಳಿತು ಮಾತನಾಡಿ ಬಗೆಹರಿಸುವ ಈ ದೂರುಗಳು ಯಾಕೆ ಎನ್ನುವಂತಹ ಮಾತನ್ನು ಕೂಡ ಆಡುವ ಸ್ಥಿತಿಗೆ ಬಂದಿದ್ರು ನಿಮ್ಮ ಕಿಡ್ನಿ ಮಾರಿಯಾದ್ರೂ ನಮ್ಮ ಹಣಗಟ್ಟಿ ಅಂದ್ರೆ ಯಾರು ಬಿಡ್ತಾರೆ ಹಾಗಾದ್ರೆ ಇವರ ಅಟ್ಟಹಾಸವನ್ನು ತಡೆಯಲು ಕಾಮಾಂಧರ ಬಾಯಿಯಿಂದ ತಿಮ್ಮರೌಡಿಯೇ ಎಂದು ಕರೆಸಿಕೊಂಡಂತಹ ಗೌರವಾನ್ವಿತ ಮಹೇಶ್ ಶೆಟ್ಟಿ ಅವರು ಕೇರಳಕ್ಕೂ ತಮ್ಮ ಶಕ್ತಿಯ ಬಲ ಬೀಸಿತರ ಕಾದು ನೋಡಬೇಕಾಗಿದೆ ವೀಕ್ಷಕರೇ ಬೇಲಿಯೇ ಎದ್ದು ಒಲಮಿದಂತೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಹೆಸರಿನಲ್ಲಿ ನಡೆಯುವಂತಹ ಈ ದಂಧೆಯು ಬಡ ಜನಗಳಿಗೆ ಸಹಾಯ ಹಸ್ತವನ್ನು ನೀಡಬೇಕೆ ಹೊರತು ಅವರ ರಕ್ತ ಹೀರುವಂಥ ಕೆಲಸವನ್ನು ಮಾಡಬಾರದು ಇವರ ಈ ಅಟ್ಟಹಾಸವು ನಮ್ಮ ದೇವರನಾಡು ಕೇರಳಕ್ಕೂ ಕೂಡ ತಲುಪಿದೆ ಇದರಿಂದಾಗಿ ಹಲವು ಬಡವರು ತುಂಬಾ ಬೇಸರದಲ್ಲಿದ್ದಾರೆ ನಾನು ಸಂಘಕ್ಕೆ ಸೇರಿ ಹದಿನೇಳು ವರ್ಷ ಆಯಿತು ಕ ತುಂಬ ಕಷ್ಟದಿಂದ ನಾನು ಇಷ್ಟರ ತನಕ ದುಡ್ಡನ್ನು ಕಟ್ಟಿದ್ದೇನೆ ಮೊನ್ನೆ ಒಂದು ವಾರದಲ್ಲಿ ನನಗೆ ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಸಂಘದವರೆಲ್ಲರೂ ಬೈದರು ಆನಂತರ ಅಲ್ಲಿ ಮೇಲೆ ಮೇಲು ವಿಚಾರಕರು ಸಹ ನನ್ನನ್ನು ಫೋನ್ ಮಾಡಿ ಏನು ಕಟ್ಟುವುದಿಲ್ಲ ಬೇಗ ಬಂದು ಕಟ್ಟಬೇಕು ಅಂತೇಳಿ ಹೇಳಿದರು ಆನಂತರ ಅವರು ನನ್ನನ್ನು ಜೋರು ಮಾಡಲಿಕ್ಕೆ ಬಂದರು ಹೀಗೆ ಹೀಗೆ ಕಟ್ಟಬೇಕು ಕಟ್ಟದಿದ್ದರೆ ಆಗುವುದಿಲ್ಲ ಅಂತೇಳಿ ಮತ್ತು ಲಾಸ್ಟಿಗೆ ನಾನು ಡಾಕ್ಯುಮೆಂಟ್ ಕೂಡ ಒಂದು ದಿವಸ ಸೈನ್ ಹಾಕಲಿಕ್ಕೆ ಕರೆಯುವಾಗ ಲಾಲ್ಬಾಗಿಗೆ ಹೋಗಿ ಸೈನ್ ಹಾಕಲಿಕ್ಕೆ ಎಲ್ಲರನ್ನು ಹೇಳುವಾಗ ನನ್ನ ಗಂಡನ ಲಾಸ್ಟಿಗೆ ಆಧಾರ್ ಕಾರ್ಡನ್ನು ತೆಕೊಂಡಿದ್ದಾರೆ ಆಧಾರ್ ಕಾರ್ಡಿನ ಜೆರಾಕ್ಸ್ ಬೇಕು ಅಂತ ಹೇಳಿ ತೆಕೊಂಡಿದ್ದಾರೆ ಎಲ್ಲರದ್ದು ಸೈನ್ ತೆಕೊಂಡಿದ್ದಾರೆ ನನ್ನ ಇದು ಆಧಾರ್ ಕಾರ್ಡಿನ ಜರಕ್ಸು ತೆಕ್ಕೊಂಡಿದ್ದಾರೆ ಲಾಲ್ಬಾಗಿನಲ್ಲಿ ಯಾಕೆ ಅಂತ ಕೇಳುವಾಗ ಅವರು ಹೇಳಿದರು ಅದು ನೋಮಿನಿಯ ಅವರದ್ದಲ್ವ ಹಾಗೆ ಬೇಕು ಅಂತ ಹೇಳಿದ್ದಾರೆ ಮತ್ತು ನನಗೆ ಒಮ್ಮೆ ನಾನು ತಿರುಪತಿಗೆ ಹೋಗಲಿಕ್ಕೆ ಅಂತೇಳಿ ಹೊರಟಿದ್ದೆ ಆವಾಗ ನನಗೆ ದುಡ್ಡಿನ ಸು ತುಂಬ ಕಷ್ಟ ಆಗಿತ್ತು ಆಗ ಆರು ಸಾವಿರ ಹೋಗುವ ಖರ್ಚು ಅಂದಾಜಿತ್ತು ಹಾಗೆ ವಾರದಲ್ಲಿ ಮೂರು ಸಾವಿರವನ್ನು ಕಟ್ಟಿಕೊಂಡು ಬರುವ ಇದ್ದೆ ಆ ನಂತರ ಅವತ್ತು ನನಗೆ ಕಟ್ಟಲಿಕ್ಕೆ ಆಗದ ಕಾರಣ ಐನೂರು ರೂಪಾಯಿ ಶಾರ್ಟೇಜ್ ಆಯಿತು ಅದನ್ನು ನನಗೆ ಮತ್ತಿನ ವಾರದಲ್ಲಿ ನಾನು ಕಂತನ್ನು ಕಟ್ಟುತ್ತೇನೆ ಅಂತೇಳಿ ಸಂಘದವರಲ್ಲಿ ಹೇಳಿದ್ದೆ ಅವರು ಆಯಿತು ಅಂತ ಹೇಳಿ ಹೇಗಾದರೂ ನೋಡುವಾಗ ತೆಕೊಳ್ತಾರಂತ ನೋಡುವ ಅಂತ ಹೇಳಿ ತೆಕೊಂಡು ಹೋಗಿದ್ದರು ಅಲ್ಲಿ ಅವರು ಟ್ಯಾಬ್ ಮುಂದೆ ಹೋಗುವುದಿಲ್ಲ ಹಾಗಿದ್ದ ಕಾರಣ ಈಗಲೇ ತಂದುಕೊಡಿ ಅಂತ ಹೇಳಿ ಜೋರು ಮಾಡಿದರು ಆತನ ಆ ಜೋರು ಮಾಡಿದ ಕಾರಣ ಅವರು ನ ಸೇವಾ ಪ್ರತಿನಿಧಿಯಾದ ವೆಂಕಪ್ಪನಲ್ಲಿಯೂ ಹೇಳಿದರು ಆನಂತರ ಸಂಘದವರನ್ನು ಹೇಳಿದರು ಸಂಘದ ಮೈನು ಅಧ್ಯಕ್ಷರಾದಂಥ ಇವಳು ರಜನಿ ಅವಳು ನನ್ನನ್ನು ಈಗಲೇ ಹೋಗಬೇಕಂತ ಈಗಲೇ ಕೊಂಡೋಗಿ ಕಟ್ಟಬೇಕು ಇಲ್ಲ ಇದ್ದರೆ ಟ್ಯಾಬ್ ಮುಂದೆ ಹೋಗುವುದಿಲ್ಲ ಅಂತೇಳಿ ನನ್ನನ್ನು ಜೋರು ಮಾಡಿದ್ರು ಹಾಗೆ ನಾನು ಮತ್ತೆ ನನ್ನ ಮಗನನ್ನು ಹೊರಟು ನಿಂತವಲು ಕೂಡ ಇಲ್ಲದ ದುಡ್ಡನ್ನು ದೇವಸ್ಥಾನಕ್ಕೆ ಅಂತ ಇಟ್ಟ ದುಡ್ಡನ್ನು ಐನೂರು ರೂಪಾಯಿ ವಾಪಸ್ ಹಾಕಿ ಮಗನಲ್ಲಿ ಕೊಂಡೋಗಿ ಕಳಿಸಿ ಕೊಟ್ಟೆ ಆ ನಂತರ ಅವರು ಆ ದುಡ್ಡನ್ನು ತೆಕೊಂಡ್ರು ಆವಾಗ ನನಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗಿತ್ತು ಈ ತರಹ ಒಂದು ಐದು ಹತ್ತು ರೂಪಾಯಿ ಕೂಡ ಅವರು ಬಾಕಿ ಆದ್ರೆ ನಮ್ಮನ್ನು ಬಿಡುವುದಿಲ್ಲ ಪುಸ್ತಕವನ್ನು ಎಲ್ದು ಬೀಸಾಡ್ತಾರೆ ಸುಮಾರು ಹದಿನೇಳು ವರ್ಷಗಳಿಂದ ಈ ಸ್ವಸಹಾಯ ಸಂಘದಲ್ಲಿ ಹಣವನ್ನು ಕಟ್ತಾ ಬಂದಿದೆ ನಿಮ್ಮ ಈ ನಿಯತ್ತಿನಲ್ಲಿ ಕಟ್ಟಿ ಬಂದಂತ ಒಂದು ಹಣಕ್ಕೆ ಇವತ್ತು ಬೆಲೆದಿಲ್ಲ ಬೆಲೆ ಇಲ್ಲದಂತ ಆಯ್ತು ಸುಮಾರು ಐನೂರು ರೂಪಾಯಿಗೆ ಬೇಕಾಗಿ ಇವರು ನಿಮ್ಮ ಮೇಲೆ ಒಂದು ದಬ್ಬಾಳಿಕೆ ನಡೆಸುವಂತ ಕೆಲಸವನ್ನು ಮಾಡಿದ್ದಾರೆ ಮಾಡಿದ್ದಾರೆ ಇದರಿಂದ ನೀವು ಮನಸ್ಸು ನೊಂದು ನೀವು ಇದನ್ನು ನಮ್ಮ ಕೇರಳದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಪಿನರಾಯಿ ವಿಜಯೇಂದ್ರ ಅವರಿಗೆ ದೂರು ನೀಡಿದ್ರೆ ಈ ದೂರಿನ ನಂತರ ಏನಾಯ್ತು ನಂತರ ಅವರು ತನಿಖೆಯನ್ನು ಮಾಡುತ್ತೇನೆ ಅಂತ ಹೇಳಿ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಆ ನಂತರ ನನ್ನನ್ನು ಟೇಷನಿಗೆ ಬರಲಿಕ್ಕೆ ಹೇಳಿದರು ಅಲ್ಲಿ ಅವರು ಇದು ನಿನಗೆ ಏನು ಸಮಸ್ಯೆ ಆಗಿದೆ ಅಂತ ಕೇಳಿದರು ನಾನು ಹೇಳಿದೆ ನನಗೆ ಪಾಸ್ ಪುಸ್ತಕ ಬೇಕು ಮತ್ತು ನಾನು ರಿನುವಲ್ ಮಾಡಿದ ಒಂದು ವರ್ಷದಲ್ಲಿ ಕಟ್ಟಿಕೊಂಡು ಬಂದ ರೀನುವಲ್ ಮಾಡಿದ ರಿಸಿಪ್ಟು ಕೇಳಿದೆ ಅದನ್ನು ಕೊಡುವುದಿಲ್ಲ ಹೇಳಿದರು ಆನಂತರ ನಾನು ಪಿ ಆರ್ ಕೆ ಬಾಂಡನ್ನು ಕೇಳಿದೆ ಅದು ಸಹ ಇಲ್ಲ ಅಂತ ಹೇಳಿದರು ಲಾಸ್ಟಿಗೆ ನಾನು ಸೈನ್ ಹಾಕಿ ಆದರೂ ನನಗೆ ಸೀಲ್ ಸೈನು ಹಾಕಿ ಬರೆದು ಕೊಡಿ ಅಂತ ಕೇಳಿದೆ ಅದು ಸಹ ನಮ್ಮ ಯೋಜನಾ ಕಚೇರಿಗೆ ಬನ್ನಿ ಅಲ್ಲಿ ಇಲ್ಲದಿದ್ದರೆ ಕೊಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವರು ಜೋರು ಮಾಡಿದರು ಅಲ್ಲಿಗೆ ಬಂದರೆ ಮಾತ್ರ ಕೊಡುವ ಟೇಷನಿಗೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ ನಾನು ಅಲ್ಲಿಗೆ ಹೋಗುವುದಿಲ್ಲ ನೀವು ಇಲ್ಲಿ ತಂದು ಕೊಡಿ ಅಂತ ಹೇಳಿದೆ ಆಗ ನನಗೆ ಬ ಟೇಷನಿಗೆ ಬರಲಿಕ್ಕೆ ಅಗತ್ಯ ಇಲ್ಲ ಅಂತ ಹೇಳಿದರು ನೀವು ದುಡ್ಡು ಎಲ್ಲಿಂದ ಕಟ್ತೀರ ಅಲ್ಲಿಯೇ ಹೋಗಿ ಕಟ್ಟಿ ಅಂತ ಲಾಸ್ಟಿಗೆ ಹೇಳಿದರು ನನ್ನಲ್ಲಿ ಮತ್ತೆ ಏನಾದರೂ ಅದರ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿದ್ರೆ ವೀರೇಂದ್ರ ಹೆಗಡೆ ಅಲ್ಲಿಗೆ ಹೋಗಿ ಧರ್ಮಸ್ಥಳದಿಂದ ತೆಕ್ಕಿ ಅಂತ ಹೇಳಿದ್ದಾರೆ ಹಾಗೆಲ್ಲ ಹೇಳಿ ನಾನು ಅಲ್ಲಿಗೆ ಹೋಗುದಿಲ್ಲ ಅಲ್ಲಿಯ ದುಡ್ಡು ಅಲ್ಲಿ ನನಗೆ ದುಡ್ಡು ಕೊಟ್ಟದ್ದಲ್ಲ ನನಗೆ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡು ಬಂದದ್ದು ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಟ್ಟರೆ ನಾನು ಬ್ಯಾಂಕಿಗೆ ಇನ್ನು ತಿಂಗಳಿಗೊಮ್ಮೆ ಕಟ್ಟಿಕೊಂಡು ಬರ್ತೇನೆ ಮತ್ತೆ ವಾರಕ್ಕೊಮ್ಮೆ ಕಟ್ಟಲಿಕ್ಕೆ ನನಗೆ ಆಗುವುದಿಲ್ಲ ಈಗ ಧರ್ಮಸ್ಥಳ ಅನ್ನುವಂಥದ್ದು ಒಂದು ಪುಣ್ಯ ಕ್ಷೇತ್ರ ಆ ಕ್ಷೇತ್ರದ ಧರ್ಮಾಧಿಕಾರಿಯವರ ಹೆಸರನ್ನು ಇವರು ಹೇಳಿರುವಂಥದ್ದು ದೊಡ್ಡ ತಪ್ಪು ಈ ಸ್ವಸಹಾಯ ಸಂಘದ ಅಧಿಕಾರಿಗಳು ವೀರೇಂದ್ರ ಹೆಗಡೆಯವರ ಹೆಸರನ್ನೆತ್ತಿರುವುದು ತುಂಬಾ ತಪ್ಪಿನ ಕೆಲಸ ಯಾಕಂದ್ರೆ ಅವರು ಒಬ್ಬ ಧರ್ಮಾಧಿಕಾರಿಯಾಗಿ ಅವರು ಕ್ಷೇತ್ರವನ್ನು ಆಳ್ತಿರುವಂತವರು ಅವರ ಹೆಸರೆತ್ತುವಂತಹ ಅಧಿಕಾರವನ್ನು ವೀರೇಂದ್ರ ಹೆಗಡೆ ಅವರು ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮ್ಗೆ ಸ್ಪಷ್ಟ ಆಗಬೇಕು ನೀವು ನಿಮ್ಮ ಸಮಸ್ಯೆ ವಾರದ ಕಂತು ಅಂತ ಹೇಳಿದ್ದು ಒಂದು ವರ್ಷ ಮೂರು ತಿಂಗಳ ಅದರಲ್ಲಿ ನನಗೆ ಎರಡು ಹದಿನೆಂಟು ರೂಪಾಯಿ ಹಾಗೆ ಕಟ್ಟಿಕೊಂಡು ಬಂತೆ ಆ ನಂತರ ಅವರು ಸ್ವಲ್ಪ ಜಾಸ್ತಿ ಮಾಡಿದ್ರು ನಂತರ ಎರಡು ಸಾವಿರದ ಎಂಟುನೂರ ತೊಂಬತ್ತಾಯ್ತು ಮತ್ತಿನ ವಾರ ಮತ್ತೂ ಜಾಸ್ತಿ ಮಾಡಿದ್ರು ಎಂಟು ಸಾವಿರದ ಒಂಬೈನೂರ ಆಯ್ತು ಎರಡು ಸಾವಿರದ ಒಂಬೈನೂರ ಆಯ್ತು ಆ ನಂತ್ರ ಮೂರು ಸಾವಿರ ಮಾಡಿದ್ರು ಹಾಗೆ ಮೂರು ತರದ ಕಂತಿನಲ್ಲಿ ಜಾಸ್ತಿ ಜಾಸ್ತಿ ಮಾಡಿ ಈಗ ಮೂರು ಸಾವಿರ ಕಟ್ಟಿಕೊಂಡು ಬರ್ತಾ ಇದ್ದೇನೆ ಕಟ್ಟಿದಷ್ಟು ಮುಗೀತಾ ಇಲ್ಲ ಕಟ್ಟಿದಷ್ಟು ಮುಗಿತಾ ಇಲ್ಲ ನೀವ್ ಒಂದು ಸಾಧಾರಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರು ಅದೀಗ ಎರಡು ಲಕ್ಷ ತೋರಿಸ್ತಾ ಉ ಎರಡು ಲಕ್ಷ ಕೂಡ ಹೌದೌ ಅದರಲ್ಲಿ ತಲೆ ನನಗೆ ಎರಡು ಲಕ್ಷದ ಹದಿನಾಲ್ಕು ಸಾವಿರ ತೋರಿಸಿದ ಕಾರಣ ನನಗೆ ತುಂಬಾ ತಲೆ ಬಿಸಿಯಾಯಿತು ನಾನು ಇಷ್ಟು ಕಟ್ಟಿದ್ದಕ್ಕೆ ಲೆಕ್ಕವೇ ಅಂತ ಹೇಳಿ ನನಗೆ ತಲೆ ಬಿಸಿಯಾಗಿ ನಾನು ಇದನ್ನು ಇನ್ನು ಕಟ್ಟುವುದನ್ನು ನಿಲ್ಲಿಸಿದ್ದು ಈಗ ನೀವು ಇದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ ಬೇಕು ಅಂತ ಕೇಳುವ ಸಂದರ್ಭದಲ್ಲಿ ಧರ್ಮಾಧಿಕಾರಿಗಳಂತ ವೀರಾದ್ರಿ ಹೆಗಡೆ ಅವರ ಹೆಸರನ್ನು ಯಾರು ಹೇಳಿರುವಂತದ್ದು ಅದು ಯೋಜನಾ ಕಚೇರಿಯ ಶಶಿಕಲಾ ಎಂಬವರು ಅವರು ಹೆಸರನ್ನು ಸೂಚನೆ ಮಾಡಿದ್ದಾರೆ ಅಲ್ಲಿಯೇ ಹೋಗಿ ತೆಕ್ಕೊಳ್ಳಿ ಅಂತ ಹೇಳಿದ್ದು ಹೇಳಿದ್ದಾರೆ ಅದು ತುಂಬಾ ದೊಡ್ಡ ತಪ್ಪಿನ ಕೆಲಸ ಯಾಕಂದ್ರೆ ನಾವು ಆಗ್ಲೇ ಹೇಳಿದಂತೆ ಒಂದು ಕ್ಷೇತ್ರವನ್ನು ನೋಡುವಂತಹ ಧರ್ಮಾಧಿಕಾರಿಗಳ ಹೆಸರನ್ನು ಹೇಳಿರುವಂತದ್ದು ದೊಡ್ಡ ಮಹಾ ಅಪರಾಧ ಯಾಕಂದ್ರೆ ಆ ಬಗ್ಗೆ ಧರ್ಮಾಧಿಕಾರಿಗಳು ಅದರ ಈ ಯಾರು ವರ್ಕರ್ಸ್ ಇದ್ದಾರೆ ಅವರಿಗೆ ಸೂಚನೆ ಮಾಡಬೇಕು ಯಾಕಂದ್ರೆ ಕ್ಷೇತ್ರದ ಒಬ್ರು ಇಷ್ಟು ದೊಡ್ಡ ವ್ಯಕ್ತಿಯ ಬಗ್ಗೆ ಮಾತಾಡುವಂತದ್ದು ಅವರು ತಪ್ಪು ಹೇಗೆ ಅಲ್ಲಿ ಯೋಜನೆ ಕಚೇರಿಗೆ ಬಂದ್ರೆ ಡಾಕ್ಯುಮೆಂಟ್ ಅನ್ನು ಕೊಡುತ್ತೇನೆ ಮತ್ತೆ ಲಾಸ್ಟ್ಗೆ ಹಾಗೆ ಹೇಳಿ ಹಾಗೆ ಹೇಳಿದ್ರು ಅಲ್ಲಿ ಬಂದ್ರೆ ಕೊಡುವ ಅಲ್ಲಿಗೆ ಬನ್ನಿ ಅಂತ ಹೇಳಿ ನನ್ನನ್ನು ಈಗ ನೀವು ಇದರಿಂದ ತುಂಬಾ ಬೇಸರಗೊಂಡಿದ್ರೆ ನೀವು ಹೇಗೆ ಇನ್ನು ಮುಂದೆ ಈ ಲೋನ್ ಅನ್ನು ಕಟ್ಟುವಂತ ಕೆಲಸವನ್ನು ನಾನು ಟೇಷನ್ ಅಲ್ಲಿ ಕೂಡ ಹೇಳಿದ್ದೇನೆ ಅಲ್ಲಿ ನನಗೆ ದುಡ್ಡು ಕೊಟ್ಟದ್ದಲ್ಲ ನನಗೆ ಕೊಟ್ಟದ್ದು ಬ್ಯಾಂಕಿಗೆ ಬಂದದ್ದು ಅಕೌಂಟ್ಗೆ ನಾನು ಅಕೌಂಟ್ಗೆ ಹಾಕ್ತೇನೆ ಅಕೌಂಟ್ಗೆ ತಿಂಗಳು ತಿಂಗಳು ಹಾಕ್ತೇನೆ ವಾರ ವಾರ ಕಟ್ಟಲಿಕ್ಕೆ ನನ್ನಿಂದ ಆಗುದಿಲ್ಲ ನಾನು ಬ್ಯಾಂಕಿನ ಪಾಸ್ ಪುಸ್ತಕ ಕೊಡಿ ಅಂತ ಕೇಳಿದ್ದಕ್ಕೆ ಅವರು ಯೋಜನಾ ಕಚೇರಿಗೆ ಬನ್ನಿ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಆ ಪ್ರಕಾರವಾಗಿ ನೋಡಿದ್ರೆ ಡಾಕ್ಯುಮೆಂಟ್ ಕೊಡದ ಪಕ್ಷದಲ್ಲಿ ನೀವು ಈ ಲೋನ್ ಅನ್ನು ಕಟ್ಟುದಿಲ್ಲ ಇರುವಂತಹ ಒಂದು ಮಾತನ್ನು ಸೂಚಿಸ್ತಾ ಇದ್ದೇವೆ ಹೌದೌದು ನಂತರ ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಸಮಸ್ಯೆಗಳು ಏನಾದ್ರೂ ಆಗಿದ ಏನಾದ್ರೂ ತೊಂದರೆಗಳು ಬರ್ತಿದೆಯಾ ಅದೇ ನೀವು ಕಟ್ಟದಿದ್ರೆ ಸಂಘದವರಲ್ಲಿ ಉಸುರು ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ ಸಂಘದವರಲ್ಲಿ ನಾನು ಸಂಘದವರು ಸೈನ್ ಹಾಕಿದ್ದಾರೆ ಅಲ್ಲಿ ಅವರ ಕೈಯಿಂದ ಉಸುರು ಮಾಡಿ ಏನು ಲೋನ್ ಅನ್ನು ಸಂಘದಲ್ಲಿರುವಂತಹ ಗ್ರಾಮದಲ್ಲಿರುವಂತಹ ಜನರ ಒಳಗೆ ಜಗಳಂತಹ ಕೆಲಸ ಏನಂತೀರಾ ಹೌದೌದು ಈ ವಿಷಯವಾಗಿ ನಿಮ್ಗೆ ಏನಾದ್ರೂ ಬೆದರಿಕೆ ಇನ್ನೇನಾದ್ರೂ ಬರುವಂತದ್ದು ಏನಾದ್ರೂ ನಡೆದಿದೆ ನಮ್ಮ ನೀರೇಗರೆಯನ್ನು ಹಾಳು ಮಾಡಬೇಕಂತ ಹೇಳಿ ಇವರು ಬಯಸ್ತಾ ಇದ್ದಾರೆ ಬಯಸ್ತಿದ್ದಾರೆ ನಿಮ್ಗೆ ಈ ಬಗ್ಗೆ ಯಾರ್ದಾದ್ರೂ ಬೆದರಿಕೆ ಅಥವಾ ನಿಮ್ಮನೇನಾದ್ರೂ ಸಮಸ್ಯೆ ಮಾಡುವಂತದ್ದು ಇನ್ನೇನಾದ್ರೂ ನಿಮ್ಮ ಗಂಡ ಮಕ್ಕಳಿಗೆ ಏನಾದ್ರೂ ತೊಂದರೆ ಮಾಡುವಂತ ಏನಾದ್ರೂ ವ್ಯವಸ್ಥೆಗಳು ನಡೀತಾ ಇದೆ ಯೋಜನಾ ನೀವು ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಗಳು ಏನಿದೆ ಅವುಗಳ ಎಲ್ಲವನ್ನು ಕೂಡ ಹೊರದೂಪಿಸಬೇಕೆನ್ನುವಂತಹ ಒಂದು ವಿಷಯದ ಮೇರೆಗೆ ನಮ್ಮ ಮಂಜೇಶ್ವರ ಠಾಣೆಗೆ ಅವರು ಲೆಟರ್ ಕಳಿಸಿದ್ದಾರೆ ಆ ಪ್ರಕಾರವಾಗಿ ವಿಚಾರಣೆ ಕೂಡ ಮಾಡಿದ್ದಾರೆ ನಿಮ್ಮ ಮನೆಯಲ್ಲಿ ಸುಮಾರು ಹಿರಿ ಜೀವ ಇರುವ ಕಾರಣ ಅವರನ್ನು ನೋಡುವಂತ ಕೆಲಸಗಳು ಕೂಡ ನಿಮ್ಗೆ ಇದ್ರೂ ಕೂಡ ನೀವು ಇಷ್ಟೊಂದು ಚಂದದಲ್ಲಿ ಹಣವನ್ನು ಕಟ್ತಾ ಬಂದಿದ್ದೀರಾ ಆದ್ರೂ ನಿಮ್ಗೆ ಈ ತರದಲ್ಲಿ ಒಂದು ದಬ್ಬಾಳಿಕೆ ನಡೆಸಿರುವಂತ ತುಂಬಾ ಬೇಸರದ ವಿಷಯ ಹತ್ತು ರೂಪಾಯಿ ಕಡಿಮೆ ಆದ್ರೂ ಕೂಡ ಅವರಲ್ಲಿ ಮಧ್ಯಾಹ್ನ ತನಕ ನಿಲ್ಲಿಸ್ತಾರೆ ಜೋರು ಮಾಡುತ್ತಾರೆ ಸಾಗರದಂತೆ ಹಣ ಹರಿದು ಬರ್ತಿದ್ರು ಕೂಡ ಈ ಥರದ ಕೆಲಸವನ್ನು ಧರ್ಮಸ್ಥಳ ಸ್ವಸಹಾಯ ಸಂಘ ಮಾಡ್ತಿರೋದು ತುಂಬ ಬೇಸರದ ವಿಷಯ ಧನ್ಯವಾದಗಳು ఏ పది వర్షాడు గుర్తు అంచెం జనం ఆయిట్ ప్రా ఏళ్ళు ఉళ్ారు అరవత్ వర్షం అనగానే అక్కడ ఎంక ఉళితాయ కొరడుకు ఎన్ను ఉళ్ారు అంత కొరియర్ ఆపుజి జన సేరసావుడు అక్కడ పండేరు ఎన్ని ఆడు అరవత్డు అరవత్డు వర్షాడు అంచ అధ్యక్ష ఒక్కడత మీటింగ్ ఉంటుందో వాయిస్ పాడి ఆ వాయిస్ నేను తూతు బయ్య తూత్తు ఏంటలా తూతు పండే ఏర్ల మీటి పోడుచు నిక్ ఈ ప్రాయక్ ఉళితాయనప్పుడు ఏ పండే అయికి ನಾಲ್ಕು ಕೂಡ ತಂಜಿ ಗುರು ಪುಂಡ ಗುರು ಪುಡ್ದ ನಂದೇ ತರ್ಕೀರು ಐಕಿ ಏನದ ಅನಂತ ಗುಂಪುದ ಪುಸ್ತಕ ಅನ್ನೋ ಕಂಟ್ರದ್ದು ಏನು ಇಲ್ಲಾಳದ ಇಡಿಯ ಇಲ್ಲಾಳದ ಹಿಡಿತು ಮಂತನ್ ಎಸ್ಪಿ ಪಿ ಬರ್ತೇರಿ ಎಸ್ ಪಿ ಬರ್ತದ ಬೂಕು ಕೊರೋಡು ಒಂಡೇರಿ ಬೂಕು ಕೊರಿಯ ರಾ ಪೂಜೆ ಅಂಡೇನು ಕೊರ್ ಪುಣ್ಯ ಇದ್ದಿ ಬೂಕು ನೀವು ಬಂಡೆ ಅಂಚ ಎಸ್ಪಿ ಪಿ ಬರಪ್ಪ ಸುಪ್ರೀ ಸೇರಿಗೆ ಪೋನು ಅಂತದ್ದು ಎನಡ ಕೊರಿಯರು ಅಂಚ ಬಂಡೇರು ಬೂಕು ಕೊರೋಡು ನಾರಾಯಣ ಬುಕ್ ಕೊರಂತ ಆ ಪೂಜಿ ಅಕೌಂಟ್ ಕ್ಲೋಸ್ ಮಾಡ್ಪೇರ ಆ ಪೂಜೆ ಅಂಡೇರು ಅಂಚೆ ಅಕೌಂಟು ಕ್ಲೋಸ್ ಮಾಡಿದ ಜನ ಕುಲ್ಲು ಬೂಕು ಕೊರ್ತಿದ್ದಿ ಅಪ್ಪ ಮಧ್ಯಾಹ್ನ ಕೈರು ಉಳ್ಳಾರ ಅಂತ ಕೇಟ ಕೇಳ ಏನು ಉಳ್ಳೆ ಐಕ್ಕೆ ಪಡೆದ ರಜೆ ಅಂತ ಉಂತ್ ಬಳ್ಳೇನು ಒಂಡೆ ಬತ್ತೇರು ಬೂಕು ಕೇಂಡೇರು ಬೂಕು ಕೊರು ಪೂಜೆ ಹೊಡೆ ಬೂಕು ಕೊರ ಕೊರೋಳಿ ಎನ್ನ ಇಲ್ಲಿ ಸಿಟು ಹೊಡ್ತು ಪಿದಾಯಿ ಪಾರವಾಳಿಂದು ವಂಡೆನು ಕೊಂಡು ಪೂಜೆ ಹೊಡೆ ಬೂಕು ಕೊರಿಯೆ ಅಂಚೆ ಅಡಿಮೇಲೆ ಮಗತ್ತದು ನಾಲ್ಕು ಸಾವಿರ ಒಂಜಿ ಲಕ್ಷ ನಲ್ಪ ಸಾವಿರ ಲೋನು ಕ್ಲೋಸ್ ಅಂತನೆಟ್ಟು ನಾಲ್ಕು ಸಾವಿರ ರಿಯಾಯಿತಿ ಆತನಂತ ಬಂಡೇರಾರ ಮಣತಾನಿ ರೆಡ್ ಎಸ್ ಪಿ ನಾಕ್ಳು ಬತ್ತೇರು ఎన్న ఇల్లు అడిగి బారు పెరీ కలిసి అనుకున్నాడే బారు బెండేరు ఈయన బిత్తులు బేలిపాంటారు ఈరు ఊరుకు వేలి పడపోంది అంటే ఆయన అధ్యక్షత పండే పెర్ల ఒళ్ళ యత విజయకుమారి పనుకున్నారు ఎస్పీ బారు ఈన బిత్తులు బేలీ పాంటారు ఊరుకు బేలీ పడింది పండేరు అంటే ఆయన అధ్యక్షత పండ దాన్ని అధ్యక్ష పండగారు ఈ లోన్ కట్టింది అధ్యక్షత పంటారు అంటే మన తనకి కంప్లైంట్ కొరియాను కంప్లైంట్ కోరుతూ రెడీ తిన కరీతన టేసానికి ఫోన్లు ఎత్తారు ఏ పోయే ఇరు మాత్రం ఉళ్ కేంటారు కేంటుంది అధ్యక్షర్లప రెడ్ జన ఉండేరు పండ్డ ముట్టాటు అక్క నంబర్ పోర్డు వా నంబర్ కొయ్య కొరత అక్క లెత్తరు లెత్ది నిక్ ఇల్ ఎంచ నికి ఎంచిన జోరు వంతరు జోరు మాత్రది నిక్ పర్మిషన్ ఉండే కేంటారు పర్మిషన్ ఇదిందే పండ్డారు అధ్యక్షర్ అంచు చొరయాం ఇల్లడే ఎంచ ఎంచారు పర్మిషన్ ఇది అంతే വേള തടയൂപ്പണിച്ചാൽ ജോറു വന്നതർ അതിൽക്ക് അധ്യക്ഷകർ പണ്ടർ നിങ്ങൾക്ക് അടുക്ക സ്ഥലത്ത് ഉണ്ട് അതിൽ രണ്ട് കമ്പ്യൂട്ടർ ഉണ്ട് ആ കമ്പ്യൂട്ടർ ബുക്ക് ചെയ്യും നിങ്ങൾക്ക് ഫുള്ള് ഡീറ്റെയിൽസ് അതിൻ്റെ കിട്ടും സാർ എന്ന് അധ്യക്ഷകർ പറ പണ്ടേര് പറഞ്ഞങ്ങനെ പിന്നെ ബാലമൂല ഉണ്ട് പിന്നെ പിറള രണ്ട് ഓഫീസ് ഉണ്ട് ബദ്രാം പള്ള പിന്നെ വാണിനഗറ ഇത്ര ഓഫീസ് ഉണ്ട് എന്ന് അധ്യക്ഷകർ പറഞ്ഞു ഞാൻ വാക്ക് ചെയ്ത് ബുക്കാഞ്ചി പി ആർ കെ കത്ത് ചെയ്യുന്നാട്ടാ ನಮ್ಮ ನಕೋಕೂಡ ಅಧ್ಯಕ್ಷರು ಬೆದರಿಕೆ ಪಡಂತೂ ಹೇಳರು ಲೋನು ಕಟ್ಟತ ನೀರ ಪೂರ ಅಂಚಿನ ಅಂಚೆ ಬೆದರಿಕೆ ಪಾಡುವಂತೂರು ಒಕ್ಕ ವಿಜಯ ಕಣ್ಣು ಮುಲ್ಪಡುತು ತಟ್ಟಿಯರ ಕಾರ್ಣ ನಕೋಕೂಡದ ಅಧ್ಯಕ್ಷೇರಿ ಪೆರ್ಲಾ ಲೇಖಿ ಪಾಡ್ಯಾರ ಪೆರಪನಿತ್ತೆರಪ ಸೇರ್ಸೇರ್ಲ ಕಣ ಅಧ್ಯಕ್ಷೇರಿ ಇ ಅಧ್ಯಕ್ಷರು ಸೂಟು ಪಂಡರ ಲೋನು ಕಟ್ಟೋಡಿ ಇಂದು ಪಂಡ್ರು ಅವು ಎಲ್ಲ ಕೇನದ ನಪು ನಾಕಲು ಎಣ್ಣೆ ಪರ್ಮಿಷನ್ ಇದೆ ಅಲ್ಲ ಇದು అంచా ఆయన కాసలా కట్టేది అయితే ఒక అంత సమయా అధ్యక్ష పండేరు లోన్ కట్టోడు అప్పుడు అధ్యక్షేరు ఆ పంచిగల మారిపోయారు ఇంచికలా మాలిపోయారు ఈ రెడ్డు ఓడకు కారు దిర్పిన వ్యవస్థ ఉండు అధ్యక్షేట ఏను కంప్లైంట్ కొను సుమారు పత్తు పద్నైదు జన అక్కడ బతారు అయితే వకీలర్లు అవుతారు ఆరు అంతారు నేను కోర్టుకు పడతాంట్లా ఆయన కాసు కట్టానో పంతారు ఎని కట్టాలిందే పంతే అక్కడట ఇంత లాస్ట్గా ఇల్లు మారుతానట్లా కట్టడు జాగే మారోడు ఉంది పంతారు అక్కడ కూడా ಅಂತ ಇತ್ತ ಕೆಲವು ದಿಕ್ಕಿ ಟೇ ಉಳಿ ಮತ್ತ ಸೂಚನೆ ಕೊರಂತುಳಿ ರಕ್ಲೈನ್ ಚಾಣನಾಟ ನಿಖಲ ಅವು ಧರ್ಮ ಕರ್ನಾಟಕ ಧರ್ಮಸ್ಥಳದ ಕೆಲವು ವಿಷಯ ಬಂತ ಬರ್ಪುಡು ಸೌಜನ್ಯ ನಾಯಿಂದು ಮಂತ ಅವು ಮಂತ ಡೋಂಗಿ ಈ ಗುಂಪು ಮಂತ ಕರ್ನಾಟಕ ಉಂತಿ ಇಂದು ಬರ ಪೊಕ್ಕಡೆ ಮುಳು ಪಬ್ಲಿಕ್ ಅಂತ ಉಳಿಯರು ಪೊಕ್ಕಡೆ ಇದ್ದ ಅಂತ ಇತ್ತೇ ಸರಕ್ಕೆ ವಾರ ವಾರ ಬರ ಸುರ ಅಂತೇಳಿ ಮುಕ್ಕೊಂಜಿ ಆಯ್ತಾ ಅಂತಾನೆ ಸರ್ ಈ ಬೂಕು ಒಂಜಿ ಚಿಲ್ಲರೆ ಪೈಸೆ ಬಾಕಿ ಅಣ್ಣಂದ್ರೆ ಬೂಕು ನೋವು ಇತ್ತಡಕ್ಕೂ ಇತ್ತಡಕ್ಕ ಸರ್ ಇತ್ತ ಕಾಲಿ ಬೂಕು ಕೊಂಡು ಅಣ್ಣ ನಡಲ ಆಕಳ ಬೂಕು

ఎక్కువ తొందరగా పతండి ఒక్కరు అధ్యక్ష గుంపు గంపు ఏర్ల అనే బుద్ధి ముట్టండి ఇత అధ్యక్ష ఎంత మైన్ జనం ఒరిని బుడిన లాప్పును వరబుడు ఇదే జనం మెల్ల పోతే మీటింగ్ పోతు ఆ జనం ఎత్తినాయి తెంట పెర్ల ఏళ్ళు గుంపు అదేళ్ళు ఏర్పడితే ఐక్యబడతా పేరు ఈ జనం ఎలా పడతాదు నెక్ అయి రెడ్డు జనత ఉళితాయత బంగవత్త సార్ అంచే భర్త అన్నగా కొరియర్ ఆ పూజిందే అవుతారు ఒక ఎంక దాని అంటే ఇంకా అక్కడ ఉళితాయి తి అలా ఆవడిచి అంచా ఇంకా అక్కడ పైసా కొర కొరవడింది అలా పంత చేయరు ఇంక ఎంకు పొడిచి అంచేత్త అక్కడ బంగవత్తన పైసాక అత్తనాడక్కలు అవి కొర పూజిందేమో అనుకున్న జానశాసంత కొరియర్ ఆ పూజంది ఒక బెద్దెరికే ఉండే ఇంక బెద్దరికే ధర్మస్థల గుంపులా నమ్మ నలకొకటి అధ్యక్షేరు అయితే పోడిపోలేరు మీటింగ్ రావు ముఖంజీ రడ్డ సర్తి ఒక్కడ మీటింగ్ అంటారు మీటింగ్ అవుతానగా అయితే ఏ ఇర్ల దా కేండి చేరి ము రడ్న సర్తి మీటింగ్ అనగా ఖండిగా పుట్టప్పని అంచుకేండేరు ఈ నారాయణ గుంపు బుడియర కారణదనే కంప్లైంట్ కుర్ర కారణదని అది ఈ మునున్న ఐదు అటు ఈ పుట్టప్పేమనుకున్నారు వరియేకేంతే బెతీ చే లోన్ తిప్పండగా అక్కడికి తజ్పోర్స్ అతను ఆతను విద్యు ఇరే గొంతు విద్యోంందు పండేరు అయితే అక్కడ అంతెపంటా అంట ಅಕ್ಳು ಗುಂಪು ಘಟ ಅನಾಗ ಬರತಿರೋಣ ನಿಮ್ದಾಗ ಇತ್ತು ಹೊರ ಲೋನ್ ದೆಪ್ಪುನಾಗ ಆನೆ ಲೋನ್ ಕ್ಲೋಸ್ ಆತಿ ಆವಂತೆ ಬುಕ್ ಕೊರಗಿತಾ ಕೊರಿಯಾರ ಹಾಪು ಗಿಂದು ಗುಂಪು ಘಟನ ಅಕ್ಳು ಬರತಿರೋಣ ಬುಕ್ಟು ಅವು ಬರೀತಿದ್ದೆರಿ ಬುಕ್ ಹಂಕ್ಲಾಯ್ತು ಗುಳಿತಾಕೆ ತಪ್ಪುದಾಯ್ತು ತಪ್ಪುದಾಯ್ತೈಟ್ ധർമ്മസ്ഥല സെൽഫ് ഹെൽപ്പ് ഗ്രൂപ്പിൽ നിന്ന് അമ്പതായിരം ലോൺ എടുത്തു അത് യാഥാപ്രകാരം കട്ടിക്കൊണ്ട് വന്നിന് അതിനുശേഷം അത് കഴിഞ്ഞിട്ടാകുമ്പോൾ വീണ്ടും ലോൺ അവർ പറഞ്ഞ് അങ്ങനെ ഞാൻ ഒരു ലക്ഷം ലോൺ എടുത്തു ഒരു ലക്ഷം ലോണും ഞാൻ ആഴ്ച ആഴ്ച കട്ടിക്കൊണ്ട് വന്നു അതിൽ കഴിഞ്ഞ മാർച്ചിൽ ഒരു ദിവസം വെള്ളിയാഴ്ച കെട്ടാൻ പോകുമ്പോൾ ഈ പൈസ ടോട്ടലാക്കിയിട്ട് പൈസ പൈസയും ബുക്ക് എടുത്തുകൊണ്ട് പോയിന് അടുത്തുകൊണ്ട് പോയിട്ട് അവരവിടെ കണക്ക് കൂട്ടിട്ടാവുമ്പോൾ പറഞ്ഞു ഇല്ലേ അമ്പത് രൂപ കുറഞ്ഞിട്ടുണ്ട് അപ്പോൾ ഞാൻ പറഞ്ഞ് അൻപത് രൂപ അടുത്താഴ്ച തരാം ആ ബുക്കിൽ ഏതും അപ്പോൾ അവർ ബുക്കിൽ എഴുതാനും തയ്യാറായിട്ടില്ല അമ്പതായിരൂപ കൊടുത്തില്ലെങ്കിൽ ഇപ്പോൾ കെട്ടാനാകുന്നില്ല എന്ന് പറഞ്ഞു അങ്ങനെ പറഞ്ഞു ഞാൻ അവിടെ നിന്നു അപ്പോൾ ഒരു ബുക്കും ഈ മൂന്നായിരച്ചില്ല രൂപവും താഴെ അറിഞ്ഞു അതിന് ശേഷം അപ്പോൾ ഞാൻ പുറത്ത് വന്നു പുറത്ത് വന്നിട്ട് എൻ്റെ എൻ്റെ സംഘത്തെ സെക്രട്ടറി പ്രസിഡൻറ്റേക്ക് വിളിച്ചു അപ്പോൾ അവർ പറഞ്ഞു അതാടിച്ചിട്ട് നിങ്ങൾ ഇങ്ങോട്ട് വരുന്നു അപ്പോൾ ഞാൻ വന്നു വന്നിട്ട് അവർ പറഞ്ഞു അടുത്ത ആഴ്ച ഞായറാഴ്ച അത് സംസാരിച്ചിട്ട് ശരിയാക്കാം ഞായറാഴ്ച ഞാൻ മീറ്റിംഗ് പോയി അത് സംസാരിക്കാൻ പറയുമ്പോൾ അവർ ഈ ബുക്ക് എറിഞ്ഞ ആൾ ആർക്കാർക്ക് സപ്പോർട്ടായിട്ട് അവർ സംസാരിച്ചു അപ്പോൾ ന്യായം ഒന്നും ചോദിച്ചിട്ടില്ല അപ്പോൾ ഇത് ഓരോരാൾക്ക് ഓരോരോ നിയമമാണ് അതിനെ പിറ്റ് കഴിഞ്ഞ അത് കഴിഞ്ഞിട്ട് പിറ്റേ വെള്ളിയാഴ്ച ആയിരം രൂപ ഞാൻ ആയിരം റുപയാണ് അടയ്ക്കുന്നത് ആയിരം രൂപ കൊടുത്തിട്ടില്ല ആ ആയിരം രൂപ കുറഞ്ഞിട്ട് എടുത്തോണ്ട് പോകുമ്പോൾ ആ പൈസ ആയിരം രൂപ കുറഞ്ഞാങ്കളും ആ പൈസ അവരെടുത്തു എടുത്തു ബുക്ക് എൻ്റർ ആക്കി കൊടുത്തു അപ്പോൾ ഞാൻ കൊണ്ടുപോകുമ്പോൾ അൻപത് രൂപ കുറഞ്ഞാങ്കൾ എടുക്കാനാകുന്നില്ല അവർ മറ്റാൾക്കാരെ ആൾക്കാരെ കൊണ്ടുപോകുമ്പോൾ ആയിരം രൂപ കുറഞ്ഞങ്ങൾ അത് എടുക്കാനാന്ന് ഒരേ ഒരാൾക്ക് ഒരേ ഒരു നിയമം ഇത് ധർമ്മസ്ഥല സംഘത്ത് ഓരോരാൾക്ക് ഓരോരോ ഇൻട്രസ്റ്റ് അവർക്ക് തോന്നിയ പോലെ ഇൻട്രസ്റ്റ് ആക്കുന്നു വേറെ നിങ്ങൾ ധർമ്മസ്ഥല സെൽഫ് ഹെൽപ്പ് ഗ്രൂപ്പിൽ എന്ത് പ്രശ്നം വന്നു സാർ വേറെ അവർ അതിന് മീറ്റിംഗ് ഞാൻ ഈ സംഭവം നടന്ന ശേഷം മീറ്റിംഗിന് പോയിട്ടില്ല പിന്നെ പൈസ അടുക്കാനും പോയിട്ടില്ല അതുകൊണ്ട് എനിക്ക് നിങ്ങൾ ആധാർ കാർഡ് കൊടുക്കണം വേറെ ആൾക്ക് സുഖമില്ല നിങ്ങൾ ആധാർ കാർഡ് കൊടുത്തിട്ടാണെന്നും ഇത് എൻ്റെ അനിയനെ വിളിച്ച് വീട്ടുകാർക്ക് വിളിച്ച് അയൽവാസിക്ക് വിളിച്ച് വിളിച്ച് ആധാർ കാർഡ് കൊടുക്കുമെന്നും അപ്പോൾ ഞാൻ ആധാർ കാർഡ് കൊടുക്കാൻ പോയിട്ടില്ല പിന്നെ ലോണ് കിട്ടണമെന്ന് പറഞ്ഞ് പറഞ്ഞിട്ട് ഞാൻ പണിയെടുക്കുന്ന സ്ഥലത്തേക്ക് വന്നിട്ട് രണ്ട് മൂന്നാൾ വന്നിട്ട് മൂന്നാൾക്കാർ വന്നിട്ട് ഇത് ആധാർ കാർഡ് കൊടുക്കണം നിങ്ങൾ ലോൺ അടിക്കണമെന്ന് പറഞ്ഞു അത് മാസമാസം ആധാർ കാർഡ് എന്തിന് സാർ അല്ല അത് അവരെ കണക്കിൽ അവരത് മാസമാസം ആധാർ കാർഡ് വേണം അവർക്ക് അവർക്ക് തോന്നിയ പോലെ ഇൻട്രസ്റ്റ് ഇടാം തോന്നിയ പോലെ ഇൻട്രസ്റ്റ് ആക്കുക അവർക്ക് തോന്നിയ പോലെ അവർക്ക് എങ്ങനെയാണ് തോന്നുന്നു അത് ആ പോലെ പിന്നെ അതിന് നിയമം അല്ല അങ്ങനെ ഒരു പടിസ്ഥലത്തേക്ക് വന്നിട്ട് ഇത് പ്രശ്നമാക്കി ആധാർ കാർഡ് കൊടുക്കണം കുറേ പറഞ്ഞു അപ്പോൾ ഞാൻ അപ്പോൾ ആധാർ കാർഡ് കൊടുക്കല്ല ലോൺ ലോണടിക്കണം പറഞ്ഞ് അതേ അടിക്കുന്നത് പൈസ ആകുമ്പോൾ പൈസ കിട്ടുമ്പോൾ ഞാൻ ലോൺ എടുക്കും ലോണടിക്കും എന്ന് പറഞ്ഞു വീണ്ടും അവർ ഫോൺ വിളിച്ച് അപ്പം ഞാൻ മുഖ്യമന്ത്രിക്ക് കംപ്ലൈൻറ്റ് കൊടുക്കും പോലീസ് കംപ്ലയിൻറ്റ് കൊടുത്തു അപ്പോൾ പോലീസ് സ്റ്റേഷനിൽ പോലീസുകാർ പറഞ്ഞ് ഇത് ഇത് തട്ടിപ്പുണ്ട് അത് ഞങ്ങൾ അന്വേഷിക്കാം ഇത് സർക്കാർ എന്തെങ്കിലും നടപടി എടുത്താൽ ഞങ്ങൾ അതിന് അതിന് വേണ്ടിയപ്പോൾ ഞങ്ങൾ ചെയ്യാമെന്ന് പോലീസുകാർ പറഞ്ഞിട്ടുണ്ട്